ಕೊಪ್ಪಳದಾಗ ಮಳೆ ಬರಕತ್ತದ ಇಲ್ಲಿ ನೋಡ್ರಿ, ಕಾಣಿಸಕತ್ತಲ್ಲ, ಒಂಥರ ಗರಂ ಅನ್ಸಕತ್ತದ. ನಂಬಲ್ಲಿ ಮಳೆನೇ ಇಲ್ಲ, ಬಿಸಿಲು ಬಿಸಿಲು. ಇಲ್ಲಿ ನೋಡ್ರಿ ಶಿವಲಿಂಗ ಮಸ್ತ್ ಅದಲ್ಲ. ಸ್ವಲ್ಪ ಮಳೆ ಬರಕತ್ತೀವಿ, ಬಿಸಿಲು ಬತ್ ನೋಡ್ರಿ ಈಗ. ರ್ಯಾಲಿ ನಡೆದಿದ್ ಜನಾರ್ದನ್ ರೆಡ್ಡಿ ಕಾಣ್ಸಕತ್ತಲ್ಲ ನಿಮ್ಗೆ? ಬಿಜೆಪಿ ಪಕ್ಷಕ್ಕೆ ಬಂದಾರ. Good morning guys, welcome back to the my new vlog. ಎಲ್ಲರೂ ಚಾಯ್ ನಾಷ್ಟ ಎಲ್ಲ ಕುಡ್ದಿರಿ, ನಾವು ಕುಡ್ದೇನೆ. ಇವತ್ತು ಹೊಂಟಿವಿ, ಸುಮ್ ತಿರ್ಗಾಡ ಹೊಂಟಿವಿ. ನಾನು ಅಣ್ಣ ಅದನ್ನ ಬೈಕ್ ತೊಗೊಂಡು ಕೊಪ್ಪಳ ಹೊಂಟಿವಿ ತಿರ್ಗಾಡಕ. ಚೌಕಿಗೆ ಅಣ್ಣ ಬರ್ತಾನ, ಅಣ್ಣನ ಜೊತೆ ನಾವು ಭೀ ಹೋಗಮ್ ತಿರ್ಗಾಡಕ. ನಡೀರಿ ಬಾಯ್, ಹೋಗ. KTM ತೊಗೊಂಡು ಹೊಂಟಿವಿ. ಬಿಸ್ಲಾಗ ಹೆಂಗೆ ಹೆಂಗೆ ಆಗ್ತದೆ, ಏನೇನು ಆಗ್ತದೆ ಎಲ್ಲ ನೋಡಮ್. ನಿನ್ನೆದು ಬ್ಲಾಗ್ ಬಿಟ್ಟು ಅದು ನೋಡ್ರಿ, ಭಾಳ ಫುಲ್ ಕಾಮಿಡಿ ಅದ, ಮಸ್ತ್ ಅದ, ನೋಡ್ತಿರ್ರಿ. ನಮ್ಮ ಚಾನಲ್ ಯಾರು ಹೊಸಬ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀವಿ ಮುಂದೆ. ಚೌಕಿಗೆ ಬಂದು ನಿಂತೀವಿ ಬಿಸ್ಲಾಗ, ಇಲ್ಲಿ ಆ ಬಂಡಿ ಮುಂದೆ. ಅಣ್ಣ ಬರೋ ಸಲುವಾಗಿ ವೇಟ್ ಮಾಡಕತ್ತೀವಿ. ಅಣ್ಣ ಬರೋಣ, ಹೋಗೋಣ. ಇವಾಗ ಗಂಗಾವತಿ ಇಲ್ಲ, ಸಿಂಧನೂರದಾಗ ಇದ್ದೀವಿ. ಇವಾಗ ಜಸ್ಟ್ ಇವಾಗ ರೀಚ್ ಆದೀವಿ. ಇಲ್ಲಿ ನೋಡಿ, ಫುಲ್ ಇಂಜನ್ ಫುಲ್ ಹೀಟ್ ಆಗ್ಯದ ನಮ್ದು. ಕ್ರಾಕ್ಸ್ ನೋಡ್ರಿ, ಪೂರ ಕರ್ರಾಗ, ಗೇರ್ ಹಾಕಿ ಗೇರ್ ಹಾಕಿ ಈ ಸೈಡ್. ಯಾಕಂದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ನಡ್ಸಕೈತ್ನಲ್ಲ ಬೈಕು, ಅದಕ್ಕೆ ಆಗಲಿಲ್ಲ. ಹಸು ಅಂದ್ರೆ ಹಸು ಭಾಳ ಆಗ್ಯದ. ಮುಂದೆ ಹೋಗಿ ನಾಷ್ಟ ಮಾಡಮ್, ಮುಂದೆ ಸಿಗಮ್ ನಡ್ರಿ. ಸ್ವಲ್ಪ ಹೊತ್ತಲ್ಲಿ ನಡೀರಿ, ಬಂದೀವಿ ನಾಷ್ಟ ಮಾಡಾಗ. ಲಾಸ್ಟ್ ಹೋಟೆಲ್ ಸಿಕ್ಕಿತ್ತು ನಮಗೆ ನಾಷ್ಟ ಮಾಡಕ್ಕೆ ಹೈವೇ ಮೇಲೆ. ಹಸು ಅಂದ್ರೆ ಹಸು ಭಾಳ ಆಕದ. ಹೋಗಿ ನಾಷ್ಟ ಮಾಡಮ್. ಅಣ್ಣ ನಿಂತಾನ, ಅಣ್ಣ ಬರ್ತಾನ, ಅಣ್ಣ ಕರ್ಕೊಂಡು ಸ್ವಲ್ಪ ಮಾತಾಡಕದ, ಅಣ್ಣ ಬಿಸಿ ಅಣ್ಣ. ನಾವು ಒಳಗೆ ಹೋಗಿ ನಾಷ್ಟ ಮಾಡೋಣ. ಮತ್ತೇನು ಮಾಡೋದು ಬೇಡ, ಹೆಂಗೆ ಭೀ ಮಧ್ಯಾಹ್ನ ಆಗ್ಯದ, ಊಟನೇ ಮಾಡ್ಬೇಕಾದ್ರೆ. ಎಗ್ ರೈಸ್ ತರಿಸಿ, ಅಣ್ಣಗೆ ಇಡ್ಲಿ ವಡ ತರಿಸಿ ನಾಷ್ಟ ಮಾಡೋ. ಫ್ಯಾನ್ ಗಾಳಿನೇ ಬರಲ್ಲ ಈ ಸೈಡ್. ಆ ಕಡೆ ಮ್ಯಾಗೆ ತಿರ್ಗಾಕತ್ತದ, ನಮ್ಮ ಕಡೆ ಅಂದ್ರೆ ಬರಲ್ಲ ಆಗ್ಯದ. ಮತ್ತೇನು ಸಿಗ್ತೀನಿ. ಎಗ್ ರೈಸ್ ತರಿಸಿದ್ವಿ, ಅಣ್ಣ ನಾಷ್ಟ ತಿಂದ ಇಡ್ಲಿ, ನಾವು ಎಗ್ ರೈಸ್ ತಿಂದು ಸಿಗ್ತೀವಿ ನಿಮ್ಮೆಲ್ಲರಿಗೆ ಸ್ವಲ್ಪ ಹೊತ್ತರದಾಗ. ಊಟನೇ ಮಾಡಿದ್ವಿ ಡೈರೆಕ್ಟ್. ಇವಾಗ ಹೊರಗೆ ಬಂದೀವಿ. ಅಣ್ಣ ಒಳಗೆ ಬಿಲ್ ಕೊಡಕತ್ತಾನ. ಗಾಡಿ ಬಿಲ್ ಹೋಗಿ ತಣ್ಣ ನೀರು ವಾಟರ್ ಬಾಟಲ್ ತಣ್ಣಗೆ ತೊಗೊಂಡಿವಿ. ಇದು ಹೈವೇ ಮೇಲೆ ಇದ್ದೀವಿ ಹೊಡಿವಾಗ. ಲೇಟ್ ಆಯ್ತು ಇಲ್ಲೇ ಊಟ ಮಾಡಕ್ಕೆ, ಭಾಳ ಹೊತ್ತಾಯ್ತು. ಇಲ್ಲಾಂದ್ರೆ ಎಷ್ಟೊತ್ತಿಗೆ ಕೊಪ್ಪಳದಾಗ ಇರ್ತಿದ್ವಿ ನಾವು, ಅಲ್ಲೇ ನಾಷ್ಟ ಮಾಡೋದಿತ್ತು. ನಾನೇ ನಿಂದಿರ್ಸಿದ, ಅಣ್ಣ ಹೋಗಂತಂದು. ನನಗೆ ಹಸು ಭಾಳ ಆಗಿತ್ತಲ್ಲ, ಅದಕ್ಕೆ ನಿಂತು. ನಮ್ಮ ಗಾಡಿಯಲ್ಲಿ ನಿಂತು ನೋಡ್ರಿ, ತೋರಿಸ್ ನಿಂದು.
ಇಲ್ಲಿ ನಿಂತದ. ನಡೀರಿ ಹೋಗಂಬ, ಬಿಸಿಲು ಜಾಸ್ತಿ ಆಯ್ತಾ ಇದೆ. ನಡ್ರಿ, ಸಿಗ್ತೀವಿ ಮುಂದೆ.
A few moments later.
ಕೊಪ್ಪಳಕ್ಕೆ ಬಂದು ರೀಚ್ ಆದ್ವಿ. ಮಾರಿ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದ್ದು ತಿಂದ್ವಿ ನೋಡ್ರಿ. ಕುಂತೀವಿ ಒಳಗೆ ಹೋಟೆಲ್ದಾಗ. ಸ್ವಲ್ಪ ರೆಸ್ಟ್ ಮಾಡೋಣ. ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತಾಗ ಸಿಗ್ತೀನಿ ನಿಮಗೆಲ್ಲ. ಕೊಪ್ಪಳದಾಗ ಮಳೆ ಬರಕತ್ತದ ಇಲ್ಲಿ ನೋಡ್ರಿ, ಕಾಣಿಸಕತ್ತಲ್ಲ? ಒಂಥರ ಗರಂ ಅನ್ಸಕತ್ತದ. ನಂಬಲ್ಲಿ ಮಳೆನೇ ಇಲ್ಲ, ಬಿಸಿಲು ಬಿಸಿಲು. ಇಲ್ಲಿ ನೋಡ್ರಿ ಶಿವಲಿಂಗ ಮಸ್ತ್ ಅದಲ್ಲ. ಗುಡು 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 ಅನ್ನಕತ್ತದ ಮ್ಯಾಗ. ಆವಾಜ್ ಕೇಳಿಸಕತ್ತ. ಗಿಡಗಳು ನೋಡ ಹೆಂಗ ಅಲ್ಲಾಡಕತ್ತಾವ. ಗಾಡಿ ಇದೆ. ಆರಾಮ್ಸೆ ಹೋಗಮ್. ನೀರು ಮಳೆ ಬೆಳೆ ನಿಂತ ಮೇಲೆ ಮುಂದಕ್ಕೆ ಹೋಗೋದು ಮನೆಗೆ. ಅವಾಗ ಅಷ್ಟಾಗಿ ಇಲ್ಲಿ ಹೋಟೆಲ್ದಾಗ ಇರಮ್. ಇವತ್ತು ನಿಂತ್ರೆ ಇವತ್ತು ಹೋಗ್, ನಾಳೆ ನಿಂತ್ರೆ ನಾಳೆ ಹೋಗ್ ಮನೆಗೆ. ಅದ್ರಾಗೇನಿಲ್ಲ, ನಮ್ಗೇನು ಅರ್ಜೆಂಟ್ ಏನಿಲ್ಲ ಹೋಗೋದು ಅಂತ ಬರ. ಹಸ್ವಾಕತ್ತದ, ಮೊದಲು ಊಟ ಮಾಡೋಣ, ಸಿಗ್ತೀನಿ ಸ್ವಲ್ಪ ಹೊತ್ತಿನಾಗ. ಮಳೆ ಬರಕತ್ತೀವಿ, ಬಿಸಿಲು ಬಂತು ನೋಡ್ರಿ ಈಗ. ಎಲ್ಲ ಕಡೆ ಬಿಸಿಲು ಬಿಸಿಲು. ಇವಾಗ ನಾವು ನಡೆದೀವಿ ಮನೆಗೆ. ನಡ್ರಿ ಬೈ, ಸಿಗ್ತೀವಿ ಸ್ವಲ್ಪ ಹೊತ್ತಿರ್ದಾಗ. ರ್ಯಾಲಿ ನಡೆದಿದ್ ಜನಾರ್ದನ್ ರೆಡ್ಡಿ ಕಾಣ್ಸಕತ್ತಲ್ಲ ನಿಮ್ಗೆ? ಬಿಜೆಪಿ ಪಕ್ಷಕ್ಕೆ ಬಂದಾರ ಅವ್ರು. ಮನೆಗೆ ಹೋಗಿ ರಾತ್ರಿ ಆಗ್ತದ, ಹೊಂಟಿವಿ. ಇಲ್ಲಿ ನೋಡ್ರಿ, ಇಲ್ಲಿ ಕಡೆ ಮಳೆ ಇಲ್ಲ, ಆ ಸೈಡ್ ಮುಂದೆ ಮಳೆ ಫುಲ್. ನಿಮಗ್ ತೋರಿಸ್ತೀನಿ ನೋಡ್ರಿ. ಹಾ, ಮಳೆ ಬರಕತ್ ನೋಡ್ರಿ.
ಯಾಕ? ಯಾರು?
ಈ ಸೈಡ್ ಮಳೆ ಇಲ್ಲ, ಈ ಸೈಡ್ ಮಳೆ ಇಲ್ಲ ನೋಡ್ರಿ. ನಡ್ರಿ, ಮುಂದೆ ಸಿಗ್ತೀವಿ ಮನೆಗೆ. ಇವಾಗ ಗಂಗಾವತಿದಾಗ ನಿಂತೀವಿ ನೀರು ಕುಡಿಯಕ. ಅಣ್ಣ ನೀರು ಕುಡಿಯಕತ್ತಾನ. ಗಂಗಾವತಿ ಸ್ಟೇಷನ್ ಅಲ್ಲಿ ಅದ ನೋಡ್ರಿ, ಕಾಣಿಸಲ್ಲ ಅದ ನಿಮ್ಗ? ಅಲ್ಲೇ ಅದ ಗಂಗಾವತಿ ಸ್ಟೇಷನ್. ಅದೀವಿ ಮನೆಗೆ ನಡೆ. ಕುಂತ್ ಕುಂತ್ ಗಾಡಿ ನಡ್ಸಿ ಬ್ಯಾಸರ ಬರಾಕತ್ತದ. ನನಗಂದ್ರೆ ಬರ್ಲಾರ, ಅಣ್ಣ ಕುಂತ್ ಬ್ಯಾಸರ ಬರಾಕತ್ತ. ನನಗಂದ್ರೆ ಏನೋ ಮಜಾ ಬರಾಕತ್ತ ಹೊಡ್ಯಾಕ. ಯಾಕಂದ್ರೆ ಅಷ್ಟು ಸ್ಪೀಡ್ ಹೊಡೆದ್ವಿ ಗೊತ್ತಾ? 122, 130, ಲಾಸ್ಟ್ 142 ಹೊಡೆದ್ವಿ ಫುಲ್ ಸ್ಪೀಡ್ ಹೈವೇದಾಗ. ಇನ್ನೂ ಸ್ಪೀಡ್ ಹೊಡ್ಯಮ್ ನಡೆ ಮನೆಗೆ. ಮುಂದೆ ಸಿಗ್ತೀನಿ ನಿಮ್ಗೆಲ್ಲರಿಗೆ. ಮನೆಗೆ ಅಂದ್ರೆ ಮನೆಗೆಲ್ಲ ಮುಂದೆ ಹೋಗಿ ಸಿಗ್ತೀನಿ.
ಇವಾಗ ಅಣ್ಣಕ್ಕೆ ಬಿಟ್ಟಿವಿ ಗಾಡಿ ಮೇಲೆ. ನಾವು ಹೊಂಟಿವಿ, ಸೋಹಿಲ್ ಅಣ್ಣನವ್ರ ಹಿಂದಾರ ಮುಂದೆ ಕಾಣಿಸಲಾಗ್ಯದೇನು. ಬರೋ ಟೈಮಿಗೆ ಗಂಗಾವತಿದಾಗ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಯಾಕಂದ್ರೆ ಗಾಡಿ ನಾನು ನಡ್ಸಕತ್ತೀನಲ್ಲ, ವಿಡಿಯೋ ಮಾಡಕ್ ಆಗಿಲ್ಲ. ಮಳೆ ಇಷ್ಟು ಡೇಂಜರ್, ಕಣ್ಣಿಗೆ ಹೊಡೆದ ಕಣ್ಣೆಲ್ಲ ಕೆಂಪಗೆ ನೋಡ್ರಿ. ವಾ, ಇಷ್ಟು ಮಳೆದಾಗ ಬಂದೀವಿ, ಇಷ್ಟು ಡೇಂಜರ್ ಹೇಳಕ್ ಆಗಲ್ಲ ಆಗ್ಯದ. ಇಲ್ಲಿ ಬಿ ಅಂದ್ರೆ ಬಿ ಸಣ್ಣ ಮಳೆ ಬರಕತ್ತ. ಸ್ವಲ್ಪ ಹೊತ್ತರದ ಮುಂದೆ ಸಿಗ್ತೀನಿ, ಹೇಳ್ತೀನಿ ನಿಮ್ಗೆ ಸ್ಟೋರಿ ಏನೇನಾಗಿದೆ ಇವತ್ತು. ಈಗ ಬಂದು ಪಪ್ಸ್ ತಿನ್ನ. ಸೊಯ್ಲಣ್ಣನವ್ರು ಎಲ್ಲಿ ತುರ್ಸಾಕತ್ತಾರ? ಅಣ್ಣ, ಪಪ್ಸ್ ಕೊಡಿ, ಒಂದು ಎಗ್ ಕೊಡಿ. ಪಪ್ಸ್ ತಿನ್ನಂಬ ಎಷ್ಟು ಭಾಳ ಆಕತ್ತ. ರಾತ್ರಿ 10 ಆಗ್ಯದ ಟೈಮ್ ಇವಾಗ. ರಾತ್ರಿ 10 ಆದ್ರೆ ಅಣ್ಣ ತಲೆ ಕೂದಲಕಾಯಿ ಆಡಿಸ್ತಾನೆ. ಸೊ ಇಲ್ಲಿಗೆ ಮನೆಗೆ ಭೀ ಬಿಟ್ಟಿವಿ, ನಾವು ಮನೆಗೆ ಬಂದೀವಿ. ಸೀನ್ ಏನಪ್ಪ ಅಂತಂದ್ರೆ ಕಣ್ಣೆಲ್ಲ ಕೆಂಪುಗ. ಗಾಡಿ ಚಾವಿ ತೆಗಮ್. ಇವತ್ತು ಗಾಡಿ ನಂಬಲ್ಲ, ಯಾಕಂದ್ರೆ ಅಣ್ಣಗೆ ಅಲ್ಲಿ ಊರಿಗೆ ಬಿಟ್ಟು ಬಂದಿವಲ್ಲ, ಮತ್ತು ಆತ ಒಬ್ಬತ್ತೇ ಆತಿದ್ದ. ಅದಕ್ಕೆ ಆತನ ಗಾಡಿ ತೊಗೊಂಡು ನಾವು ಬಂದುಬಿಟ್ವಿ. ಆತನ ಹೇಳಿದವ ಅಂತ. ಇಲ್ಲಿ ಹಚ್ಚಿವಿ, ಹ್ಯಾಂಡ್ ಲಾಕ್ ಹಾಕಮ್ಮ. ಹ್ಯಾಂಡ್ ಲಾಕ್ ಹಾಕಿ ಗಾಡಿ ಆ ಸೈಡ್ ನಿಂತು ಈ ಸೈಡ್ ತಂದು ಹಚ್ಬಿಟ್ಟಿವಿ. ಬೈ, ಕಣ್ಣು ನೋಡ್ರಿ ಎಷ್ಟು ಕೆಂಪು ಆಗ್ಯದ. ಊಟ ಮಾಡಿಲ್ಲ, ನಾಷ್ಟ ಇನ್ನೇ ನಾಷ್ಟ ಐತೆ ನೋಡಿ. ಇವಾಗ ಪಪ್ಸ್ ತಿಂದ್ವಿ. ಸೊ ಇಲ್ಲಿಗೆ ಮನೆಗೆ ಬಿಟ್ಟು ಇವಾಗ ನಾವು ಮನೆಗೆ ಹೋಗಮ್, ಊಟ ಮಾಡಮ್, ಮಸ್ತ್ ಮಕ್ಕೊಮ್. ಮನೆಗೆ ಹೋಗಿ ವೀಡಿಯೋ.